ಕರ್ನಾಟಕದ ಯೂಟ್ಯೂಬರ್ ಒಬ್ಬ ಕೆಲವು ವರ್ಷದ ಹಿಂದೆ ತನ್ನ ಹುಟ್ಟುಹಬ್ಬ ಆಚರಿಸಿಕೊಳ್ಬೇಕು ಅಂತ ಹೇಳಿ ಅವನ ಧರ್ಮದ ಪವಿತ್ರ ಸ್ಥಳ ಅಂತ ಕರೆಸಿಕೊಳ್ಳುವಂತಹ ಒಂದು ದರ್ಗಾಗೆ ಹೋಗ್ತಾನೆ. ಆ ದರ್ಗಾಗೆ ಹೋಗಿ, ಈ ದರ್ಗಾ ಬಹಳ ಶ್ರೇಷ್ಠ ಸ್ಥಳ, ಬಹಳ ಪವಿತ್ರ, ಇಲ್ಲಿಗೆ ಬಂದರೆ ಆನಂದ ಆಗುತ್ತೆ, ಸಂಭ್ರಮ ಸಿಗುತ್ತೆ, ಖುಷಿ ಸಿಗುತ್ತೆ ಅಂತೆಲ್ಲ ಹೇಳಿ ಹಾಡಿ ಹೊಗಳಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದ. ಆ ವಿಡಿಯೋ ಅಪ್ಲೋಡ್ ಆದ ಕೆಲ ದಿನಗಳಲ್ಲೇ ಆ ವಿಡಿಯೋ ಧರ್ಮಗುರುವಿಗೆ ತಲುಪತ್ತೆ. ಅಂದರೆ ಆ ದರ್ಗಾದ ಧರ್ಮಗುರುವಿಗೆ ತಲುಪತ್ತೆ. ಧರ್ಮಗುರು ಆ ಯೂಟ್ಯೂಬರ್ನ ನಂಬರ್ ಕಲೆಕ್ಟ್ ಮಾಡಿ ಅವನನ್ನ ಮತ್ತೆ ಅಲ್ಲಿಗೆ ಕರೆಸ್ಕೊಳ್ತಾರೆ. ಅಲ್ಲಿಗೆ ಕರೆಸ್ಕೊಂಡು, ಈ ಜಾಗದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಇಂತಹ ಜಾಗವನ್ನೇ ಇಷ್ಟು ಹಾಡಿ ಹೊಗಳಿದ್ಯಾ ಅಂತಂದ್ರೆ ನೀನು, ನಾನೊಂದು ಸುಪಾರಿ ಕೊಡ್ತೀನಿ, ಅದನ್ನು ಕಂಪ್ಲೀಟ್ ಮಾಡ್ತೀಯಾ ಅಂತ ಕೇಳ್ತಾನೆ.
ಆ, ಇದಾ ವಿಷಯ? ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗೂಟ.
ಏನ್ ಸುಪಾರಿ ಅಂತ ಕೇಳಿದ್ರೆ, ನಿನ್ನ ರಾಜ್ಯದ ನಿನ್ನ ರಾಜ್ಯದ ಮಂಗಳೂರು ಸುತ್ತಮುತ್ತಲ ಪ್ರದೇಶದಲ್ಲಿ ಲವ್ ಜಿಹಾದ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಲ್ಲಿ ಧರ್ಮಸ್ಥಳ ಕ್ಷೇತ್ರದಿಂದಾಗಿ ಜನ ತುಂಬ ಅಲರ್ಟ್ ಆಗಿದ್ದಾರೆ. ಧರ್ಮಸ್ಥಳದಿಂದಾಗಿ ಸುತ್ತಮುತ್ತಲ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇದೆ. ಹಾಗಾಗಿ ಆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ನೀನು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಯೂಟ್ಯೂಬರ್ ತಕ್ಷಣಕ್ಕೆ ಒಪ್ಪೋದಿಲ್ಲ. ಅಪ್ಪಿತಪ್ಪಿ ಹಿಂದೂಗಳು ನನ್ನ ವಿರುದ್ಧ ಬಿದ್ದರೆ ಅಂತ ಹೇಳಿ ಭಯ ಪಡ್ತಾನೆ. ಆಗ ಆ ಧರ್ಮದ ಧರ್ಮಗುರುಗಳು ಹೇಳ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ, ವಿಡಿಯೋ ಮಾಡು. ವಿಡಿಯೋ ಮಾಡಿದ ಒಂದೇ ದಿನಕ್ಕೆ ಈಗ ಆಲ್ರೆಡಿ ಧರ್ಮಸ್ಥಳದ ವಿರುದ್ಧ ಇರೋರೆಲ್ಲ ನಿನ್ನ ಜೊತೆಗೆ ಬಂದು ನಿಂತ್ಕೋತಾರೆ, ನಿನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಭಯ ಕೊಟ್ಟು ಕಳಿಸ್ತಾರೆ.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಬಹಳ ಧೈರ್ಯ ಮಾಡಿ ಆ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಡ್ತಾನೆ, ಡಿಲೀಟ್ ಆಗೋಕ್ಕೆ ಮುಂಚೆ ನೋಡ್ಕೊಂಡು ಬಿಡಿ ಅಂತ. ಅಂದುಕೊಂಡ ಹಾಗೆ ಪ್ಲ್ಯಾನ್ ಸಕ್ಸಸ್ ಆಯಿತು, ವಿಡಿಯೋ ವೈರಲ್ ಆಯಿತು. ಏ ಈ ವಿಡಿಯೋ ನೋಡಿ ಜನ ಸಿಕ್ಕಾಬಟ್ಟೆ ರೊಚ್ಚಿಗೆದ್ರು. ಪರಿಣಾಮವಾಗಿ ಆಲ್ರೆಡಿ ಧರ್ಮಸ್ಥಳದ ವಿರುದ್ಧ ನಿಂತಿದ್ದವರು ಹಿಂದೆ ಬಂದು ನಿಂತಿದ್ರು. ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಲಿಕ್ಕೆ ಪ್ರಮುಖ ಕಾರಣ ಇದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಗುಂಡಿಯನ್ನು ನಾವೇ ತೋಡ್ಕೊಂಡು ಇನ್ಯಾರಿಗೋ ಜೈಕಾರ ಹಾಕುವ ಭರದಲ್ಲಿ ನಮ್ಮನ್ನು ನಾವು ಕಳ್ಕೋತಾ ಇದ್ದೀವಿ. ಆದರೆ ಆ ವಿಡಿಯೋದ ಸತ್ಯಾಸತ್ಯತೆಯನ್ನು, ನಾನು ತೋರಿಸಿದ ವಿಡಿಯೋದ ಸತ್ಯಾಸತ್ಯತೆಯನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎ ಐ ವಿಡಿಯೋ ಮಾಡಿ ಜನರನ್ನು ಯಾಮಾರಿಸುವ ಅತ್ಯಂತ ಕೆಟ್ಟ ದುಸ್ಥಿತಿಗೆ ನಾವಿನ್ನೂ ಬಂದು ತಲುಪಿಲ್ಲ. ನಮ್ಮ ಜನ ಇವತ್ತು ಒಂದು ಸಮೂಹ ಸನ್ನಿಗೆ ಒಳಗಾಗಿರಬಹುದು. ಯಾರೋ ಕೊಟ್ಟ ಯೂಟ್ಯೂಬ್ನ ತೀರ್ಪಿಗೆ ತಲೆ ಮಾಸಿರುವಂತೆ, ತಲೆಯಲ್ಲಿ ಸಗಣಿ ತುಂಬಿಕೊಂಡಂತೆ ಆಡ್ತಿರಬಹುದು.
ಮಾತೇ ಇಲ್ಲ.
ಬಾಯಲ್ಲಿ ಮಾತ್ರ ಸಂವಿಧಾನ ಇಟ್ಕೊಂಡು ಕೋರ್ಟಿಗೆ ಮೂರು ಕಾಸಿನ ಮರ್ಯಾದೆ ಕೊಡದೆ ತನಗಿಷ್ಟ ಬಂದ ಹಾಗೆ ಮೆರೆಯುವ ತಲೆಯಲ್ಲಿ ಸಗಣಿ ಹಿಡ್ಕೊಂಡವರಿಗೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿಚಾರವನ್ನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಆದರೆ ನೀವು ಅರ್ಥ ಮಾಡ್ಕೋತೀರಿ ಅನ್ನೋ ಗ್ಯಾರಂಟಿ ನನಗೆ ಖಂಡಿತ ಇಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಸ್ ಐ ಟಿ ಹ್ಯಾಂಡಲ್ ಮಾಡ್ತಾ ಇರುವಂತಹ ಪ್ರಣಬ್ ಮೊಹಂತಿ ಅವರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂದರೆ ಒನ್ ಪಾಯಿಂಟ್ ಸೊಲ್ಯೂಷನ್ ಅಂತಂದರೆ ಇವರು ಮೂರು ಜನ: ಸಮೀರ್, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್. ಒಬ್ಬ ಭೀಮಾ, ಸಮೀರ್ ಹೇಳುತ್ತಿರುವ ಭೀಮಾ ಕೋರ್ಟಿಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ರೆಕಾರ್ಡ್ ಮಾಡಿದ ಮೇಲೆ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅನ್ನೋದು ಸ್ವತಃ ಕೆ ವಿ ಧನಂಜಯ ಅವರು ಸಹಿತ ಸುವರ್ಣ ನ್ಯೂಸ್ನಲ್ಲಿ ಕೂತು ನನಗೆ ಗೊತ್ತಿಲ್ಲ ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದು ಮುಚ್ಚಿದ ಕೋರ್ಟ್ ಹಾಲ್ ಒಳಗಡೆ ನಡೆದಿರುವಂಥದ್ದು ಅಂತ.
ಈ ಕುಟುಂಬದವರು, ಹೆಗ್ಗಡೆಯವ್ರ ಕುಟುಂಬದವರು ನನ್ನ ಹತ್ರ ಇದು ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಅವರೊಂದು ರಿಯಾಕ್ಟ್ ಮಾಡ್ ಮಾಡ್ ಮಾಡ್ತಾರೋ ಏನೋ.
ಅಲ್ಲ, ಒಂದು ಅದು ಸಾರ್ವಜನಿಕವಾಗಿ ಆತ ಹೇಳಿಲ್ಲ, ಕೋರ್ಟ್ ಮುಂದೆ ಹೇಳಿದಾನೆ.
ಹ್ಮ್
ಕೋರ್ಟ್ ಮುಂದೆ ಏನು ಹೇಳಿ ಕೋರ್ ಅಲ್ಲ ಅಲ್ಲ ಕೋರ್ಟ್ ಮುಂದೆ ಇವ್ರ ಹೆಸರು ಹೇಳಿದಾನೆ ಅಂತ ನಂಗೆ ಗೊತ್ತಿಲ್ಲ, ಕೋರ್ಟ್ ಮುಂದೆ ಯಾರ ಹೆಸರು ಹೇಳಿದಾನೆ ಅಂತ ಗೊತ್ತಿಲ್ಲ.
ಹೇಳಿದ್ದಾನೆ. ಹಾ. ಹ್ಮ್.
ಆದರೆ ಇಂಚಿಂಚು ಸಾಕ್ಷಿಯನ್ನ ಸಮಯದ ಸಮೇತ, ಸೆಕೆಂಡ್ನ ಸಮೇತ, ಗಾಡಿ ನಂಬರ್ನ ಸಮೇತ ಕೊಡುವಂತಹ ಸಮೀರ್ ಎಲ್ಲಿಂದ ಅಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕ್ದ ಅಂತ ಗೊತ್ತಾಗ್ಬೇಕಲ್ವಾ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ತಾನು ಹುಟ್ಟೋಕೆ ಮುಂಚೆಯ ಸ್ಟೋರಿಗಳನ್ನು ಸಹಿತ ಆರಾಮಾಗಿ ಇನ್ವೆಸ್ಟಿಗೇಟ್ ಮಾಡಿದ ಹಾಗೆ ಹೇಳ್ತಾ ಇರುವ ಸಮೀರ್ ನನ್ನ ಪ್ರಕಾರ ಎಸ್ ಐ ಟಿ ಅವರಿಗೆ ಬಹಳ ದೊಡ್ಡ ಸಾಕ್ಷಿ. ನನ್ನ ಪ್ರಕಾರ ಸಮೀರ್ಗೆ ಹಂಡ್ರೆಡ್ ಪರ್ಸೆಂಟ್ ನೋಟಿಸ್ ಹೋಗುತ್ತೆ. ಯಾಕಂತಂದ್ರೆ ಇವತ್ತು ಸೌಜನ್ಯ ವಿಷಯದಲ್ಲಿರ್ಬೋದು ಅಥವಾ ಧರ್ಮಸ್ಥಳದ ವಿಚಾರದಲ್ಲಿರ್ಬೋದು ಬಹಳ ದೊಡ್ಡ ಹೋರಾಟಕ್ಕೆ ಮುನ್ನುಡಿ ಬರೆದವರು ಸಮೀರ್. ಹಾಗಾಗಿ ಆ ಸಮೀರ್ ಖಂಡಿತ ಎಸ್ ಐ ಟಿ ಎದುರುಗಡೆ ಕೂತು ತನ್ನ ಹತ್ರ ಇರುವ ಎಲ್ಲ ಸಾಕ್ಷಿಯನ್ನ ಎಸ್ ಐ ಟಿ ಅವರಿಗೆ ಒದಗಿಸೇ ಒದಗಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿದೆ.
ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗೂಟ.
ಅಟ್ the same time ಇದಕ್ಕೆ ಮೂಲ ಪುರುಷ ಅಂತ ಹೇಳಿದ್ರೆ ಮಹೇಶ್ ತಿಮರೋಡಿ ಅವರು ಬಹಳ ದೊಡ್ಡ ಹೋರಾಟಗಾರ. Soujanyaಗೆ ನ್ಯಾಯ ಸಿಗಬೇಕು ಅನ್ನುವ ಭರದಲ್ಲಿ ಪ್ರತಿದಿನವೂ ಮಾಡುವ ಎಲ್ಲ ಕೆಲಸವನ್ನ ಬದಿಗ ಬದಿಗಿಟ್ಟು ನಂದು ಒಂದೇ ಇರೋದು, ನನ್ನ ಮೋಟೋ ಇಷ್ಟೇ, ನ್ಯಾಯ ಕೊಡಿಸೋದು ಅಂತ ಹೇಳಿ ಏಕಕಾಲಕ್ಕೆ ನ್ಯಾಯ ಕೊಡಿಸುವ ಮತ್ತು ಮನೆ ಕಟ್ಟುವ ಎರಡೂ ಕೆಲಸವನ್ನು ಏಕಕಾಲದಲ್ಲಿ ಶ್ರದ್ಧೆಯಿಂದ ಮಾಡ್ತಾ ಇರುವಂತಹ ಮಹೇಶ್ ತಿಮರೋಡಿ ಅವರ ಹತ್ರವೂ ಇಷ್ಟಿಷ್ಟು ಸಾಕ್ಷಿ ಇದೆ ಅಂತ ಸಾಕಷ್ಟು ಸಲ ಹೇಳಿದ್ದಾರೆ.
ನೋಡಿದವರಿದ್ದಾರೆ, ರಕ್ತವನ್ನು ನೋಡಿದ್ದಾರೆ, ಕೊಲೆ ಮಾಡಿದವರನ್ನು ನೋಡಿದ್ದಾರೆ, ಕರ್ಕೊಂಡು ಹೋದವರನ್ನು ನೋಡಿದ್ದಾರೆ, ಎಲ್ಲವೂ ಇದೆ ನಮ್ಮ ಹತ್ರ. ಹೆಣ ತಂದಾಕಿದವರಿದ್ದಾರೆ ನಮ್ಮ ಹತ್ರ.
ಏನು ಸೌಜನ್ಯನ ಬಾಡಿಯನ್ನು ಎಲ್ಲೋ ಕೊಲೆ ಮಾಡಿ ತಂದು ಜೀವಂತವಾಗಿ ಅಲ್ಲಿ ಹಾಕಿದನ್ನು ಹಾಕಿದವರು ಕೂಡ ಇದ್ದಾರೆ.
ಆ ಸಾಕ್ಷಿಗಳನ್ನೆಲ್ಲ ಇಟ್ಕೊಂಡು ಏನು ಮಾಡೋದು? ಯಾವತ್ತೂ ಕೋರ್ಟ್ಗೆ ಹೋಗಲಿಲ್ಲ, ಯಾವತ್ತೂ ಒಂದು ಕಂಪ್ಲೇಂಟ್ ಕೊಡಲಿಲ್ಲ, ಯಾವತ್ತೂ ಒಂದು ಕೇಸ್ ಮಾಡಲಿಲ್ಲ, ಯಾವತ್ತೂ ಒಂದು ದಾಖಲೆಯನ್ನು ಮಾಧ್ಯಮದವ್ರಿಗೆ ತೋರಿಸಲಿಲ್ಲ, ಯಾವತ್ತೂ ಒಂದು ದಾಖಲೆಯನ್ನು ತೊಗೊಂಡೋಗಿ ಕೋರ್ಟಿಗೆ ಕೊಡಲಿಲ್ಲ. ಹೀಗಿರುವಾಗ ಆ ದಾಖಲೆ ಇವಾಗ ಉಪಯೋಗಕ್ಕೆ ಬರ್ತಾ ಇದೆ. ಎಸ್ ಐ ಟಿ ಅವರು ಮಹೇಶ್ ತಿಮರೋಡಿ ಅವರಿಗೆ ನೋಟಿಸ್ ಕೊಟ್ಟು ಕರೆದ ಮೇಲೆ ಈಗ ಎಸ್ ಐ ಟಿ ಅವರು ಹಂಡ್ರೆಡ್ ಪರ್ಸೆಂಟ್ ಮಹೇಶ್ ತಿಮರೋಡಿ ಒಂದು ಕರೆದೇ ಕರೀತಾರೆ. ಯಾಕಂದ್ರೆ ಸಾಕಷ್ಟು ವೇದಿಕೆಗಳಲ್ಲಿ ಹೇಳಿದ್ದಾರೆ, ನನ್ನ ಹತ್ರ ರಾಶಿ ರಾಶಿ ಸಾಕ್ಷಿ ಉಂಟು ಅಂತ. ಆ ಸಾಕ್ಷಿಗಳನ್ನ ಎಸ್ ಐ ಟಿ ಅವರಿಗೆ ಈಗ ಮಹೇಶ್ ತಿಮರೋಡಿ ಕೊಡ್ತಾರೆ. ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಸೌಜನ್ಯಾಗೂ ನ್ಯಾಯ ಸಿಗಬೇಕು, ಅಲ್ಲಿ ಅನಾಥವಾಗಿ ಮಲಗಿರುವ ಆ ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಮತ್ತೊಬ್ಬ ಮಹಾಪುರುಷ ಮಾತೆತ್ತಿದರೆ ಹೊಲಸ್ಸು ಬಾಯಿಯಿಂದ, ಹೊಲಸ್ಸು ನಾಲಿಗೆಯಿಂದ ಬಾಯಿಗೆ ಬಂದ ಹಾಗೆ ಮಾತನಾಡಿ ತಾನು ಮಾತಾಡ್ತಾ ಇರೋದೇ ಶ್ರೇಷ್ಠ, ನಾನು ಮಾತನಾಡುವ ಸ್ಟೈಲೇ ಶ್ರೇಷ್ಠ ಅಂತ ನಂಬಿರುವಂತಹ ಗಿರೀಶ್ ಮಟ್ಟಣ್ಣನವರ್, ಸಾಕ್ಷಿಗಳ ಒಡೆಯ. ಮೊಬೈಲ್ ಒಳಗಡೆನೆ ರಾಶಿ ರಾಶಿ ಸಾಕ್ಷಿ ಇಟ್ಟಿರುವ ಗಿರೀಶ್ ಮಟ್ಟಣ್ಣನವರ್ ಎಸ್ ಐ ಟಿಗೆ ಮತ್ತೊಂದು ಪ್ರಮುಖ, ಅತ್ಯಂತ ಪ್ರಮುಖ ಅಸ್ತ್ರ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ.
ಇಷ್ಟೆಲ್ಲ ಸಾಕ್ಷಿ ಇಟ್ಕೊಂಡು ಇಷ್ಟು ದಿನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರನ್ನ ನಂಬಿಸಿದ ಈ ಮೂರು ಮಹಾಪ್ರಭುಗಳು ಈಗ ಅವರ ಹತ್ರ ಇರುವ ಅಷ್ಟು ಸಾಕ್ಷಿಗಳನ್ನ ಒದಗಿಸಿ ಧರ್ಮಸ್ಥಳದವರಿಗೆ ಶಿಕ್ಷೆ ಕೊಡಿಸುವ ಕೆಲಸವನ್ನ ಮಾಡಲೇಬೇಕಿದೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಆದರೂ ಒಂದು ಪ್ರಶ್ನೆ ತಲೆಯಲ್ಲಿದೆ, ಕೋರ್ಟಿಗೆ ಹೋಗೋಕ್ ಮುಂಚೆ ಭೀಮಾ ಸಮೀರ್ ಹತ್ರ ಬಂದ್ಬಿಟ್ಟು ಕತೆ ಹೇಗೆ ಹೇಳ್ದ ಅಂತ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ತಾನಿನ್ನೂ ಹುಟ್ಟೇ ಇರದ, ಹುಟ್ಟಿ ಆರು ವರ್ಷ ಏಳು ವರ್ಷ ಇದ್ದಾಗ ನಡೆದ ಘಟನೆಗಳನ್ನ with car number, with car colour
Netravati ನದಿ ಹತ್ರ ಒಂದು black colour S U V car ಕಾಣಿಸ್ಕೊಳ್ಳೋದಂತ. ಆ ಕಾರ್ನ ನಂಬರು ಈಗ ಭೀಮಾಗೆ ನೆನಪಿರೋ ಹಾಗೆ ಫೈವ್ not five ಇರಬೇಕು. Five nought five five nought five five nought five.
ಯಾರು ಇವರೆಲ್ಲ?
ಹೇಳುವ ಸಮೀರ್ ಈಗ ಎಸ್ ಐ ಟಿಗೆ ಪ್ರಮುಖ ಸಾಕ್ಷಿ. ಇನ್ನೊಂದು ಮಜಾ ಏನ್ ಗೊತ್ತೇನ್ರಿ, ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ, ಸುಮ್ಮನೆ ಕೇಳಿ. ಸಮೀರ್ ವಿಡಿಯೋದ ಆಧಾರದ ಮೇಲೆ ನಂದೊಂದಿಷ್ಟು ಪ್ರಶ್ನೆಗಳು. ನಾನು ತಪ್ಪಾಗಿ ಕಾಣಿಸ್ಬೋದ್ರಿ, ಪರವಾಗಿಲ್ಲ, ಬಟ್ ನಾನು ಸತ್ಯದ ಪರ ಇದ್ದೀನಿ, ಅದಕ್ಕೆ ನಂಗೆ ಗ್ಯಾರಂಟಿ ಇದೆ. ಸೌಜನ್ಯ ಕೇಸ್ ವಿಚಾರದಲ್ಲೂ ಸೌಜನ್ಯ ಕೇಸ್ನ ವರ್ಡಿಕ್ಟ್ ಬರುವವರೆಗೂ ನಾನು ಯಾವತ್ತೂ ಮಾತಾಡಿಲ್ಲ. ಯಾಕಂದ್ರೆ ಅದು ಕೋರ್ಟಲ್ಲಿತ್ತು. ಕೋರ್ಟಲ್ಲಿದ್ದಾಗ ಆ ವಿಚಾರವನ್ನು ಮಾತನಾಡುವ ಯಾವುದೇ ರೈಟ್ಸ್ ಯಾವನಿಗೂ ಇರೋದಿಲ್ಲ. ನ್ಯಾಯಾಲಯ ಅಂತ ಒಂದಿದೆ, ಜಡ್ಜ್ ಅಂತ ಒಬ್ಬರಿದ್ದಾರೆ, ಅವ್ರು ನೋಡ್ಕೋತಾರೆ. ವರ್ಡಿಕ್ಟ್ ಬಂದ ಮೇಲೆ ಅದನ್ನ ಇಟ್ಕೊಂಡು ಬೇಕಾದ್ರೆ ಮಾತಾಡಿ, ಅದಕ್ಕೆ ಅರ್ಥ ಇದೆ. ಈಗ ಎಸ್ ಐ ಟಿ ಅವರು ಹೇಗೆ ತನಿಖೆ ಮಾಡಬೇಕು ಅನ್ನೋದನ್ನು ಸಹಿತ ಇವರೇ ಹೇಳ್ಕೊಡ್ತಾ ಇದ್ದಾರೆ, ಕೂತ್ಕೊಂಡು ವಿಡಿಯೋ ಮಾಡಿ ಹೆಂಗೆ ಮಾಡಬೇಕು, ಇವ್ರು ಎಷ್ಟೊತ್ತಿಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅಂತ.
ಓಕೆ, that's okay, ಅದು ಆ ಕಡೆ ಇಡೋಣ. ಬಟ್ ಆದರೆ ಕೆಲವು ವಿಚಾರಗಳನ್ನ ಯೋಚನೆ ಮಾಡಿ ನೀವೇ ಒಂದ್ಸಲಿ. ಯಾರಿಗೂ ಸಿಗದ ಭೀಮ, ಯಾರಿಗೂ ಮುಖ ತೋರಿಸದ ಭೀಮ ಒನ್ ಸಿಕ್ಸ್ಟಿ ಫೋರ್ನಲ್ಲಿ ಏನು ರೆಕಾರ್ಡ್ ಮಾಡಿದ್ದಾನೆ ಅನ್ನೋದು ಲಾಯರ್ಗೆ ಗೊತ್ತಿಲ್ಲದೆ ಇದ್ರು ಸಮೀರ್ಗೆ ಗೊತ್ತಾಗಿದ್ದು ಹೇಗೆ? ಸರಿ, ಹೇಳಿದ್ದೆಲ್ಲಕ್ಕೂ ಸಾಕ್ಷಿಯಲ್ಲಿದೆ.
ಮಾತೇ ಇಲ್ಲ.
ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ನ ಮುಖನೇ ನೋಡ್ದಂಗ ಆಗ್ತಾ ಇದೆ. ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನ್ ನನಗೋಸ್ಕರ ಬದುಕ್ತೀನಿ. ಒಬ್ಬೊಬ್ರು ಕತ್ತರಿಸಾಕ್ಬಿಡ್ತೀನಿ ನನ್ನ ನೋಡಿ ನಕ್ಕ ಏನ್ ಅನ್ಕೊಂಡಿದ್ದೀರಾ ನನ್ನ?